ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಶ್ರೀರಾಮನವಮಿ ದಿವಸ. ಈ ದಿವಸ ನಾವು ಶ್ರೀ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಹೊರಗಡೆಯಿಂದನೂ ತುಂಬ ಚೆನ್ನಾಗಿದೆ, ಒಳಗಡೆಯಿಂದನೂ ತುಂಬಾ ಚೆನ್ನಾಗಿದೆ. ತುಂಬಾ ಶಕ್ತಿ ದೇವತೆ ಇದು. ಆದ್ದರಿಂದ ಪ್ರತಿ ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಭಾನುವಾರದಂದು ತುಂಬಾ ರಶ್ ಇರುತ್ತೆ. ತುಂಬ ಭಕ್ತಾದಿಗಳು ಬಂದಿರ್ತಾರೆ. ಇದು ಹೊರಗಡೆ ದೇವಸ್ಥಾನದ ಹೊರಗಡೆಯ ತುಂಬ ಈ ರೀತಿ ವಸ್ತುಗಳನ್ನೆಲ್ಲ ಹಾಕ್ಕೊಂಡು ಮಾರ್ತಾ ಇರ್ತಾರೆ. ಆಟದ ಸಾಮಾನುಗಳು, ಜೋಳ ಮತ್ತು ಕಿಚನ್ ಐಟಮ್ಸು ಚಿಕ್ಕ ಪುಟ್ಟದೆಲ್ಲ ಇಟ್ಟಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಕಲ್ಲಿನ ಎತ್ತಿನ ಗಾಡಿ. ಫಸ್ಟ್ ಇದು ಇರಲಿಲ್ವಂತೆ, ಪುಟಾಣಿದು. ಎಷ್ಟು ಮುದ್ದಾಗಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ದೇವಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಮೇಲೆ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಪ್ರಸಾದದ ಅವಕಾಶ ಇದೆ ಇಲ್ಲಿ. ಪ್ರತಿಯೊಬ್ಬರಿಗೂ ಇಲ್ಲಿ ಪ್ರಸಾದನ ಹಂಚ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ. ಇವತ್ತು ಶ್ರೀರಾಮನವಮಿ ಆಗಿರೋದ್ರಿಂದ ಅಲ್ಲಿ ಪೆಂಡಾಲನ್ನು ಹಾಕಿ ನೋಡಿ ಪಾನಕ, ಹೆಸರು ಬೇಳೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ತುಂಬ ಸುಂದರವಾಗಿ ಅರೇಂಜ್ ಮಾಡಿದರು. ಆ ಕಡೆ ಈ ಕಡೆ ಹಸುಗಳನ್ನು ಇಟ್ಟು ಮಧ್ಯ ಶ್ರೀಕೃಷ್ಣನ ಸಾರಿ ರಾಮನ ಫೋಟೋನ ಇಟ್ಟಿದ್ದರು. ತುಂಬ ಇಷ್ಟ ಆಯಿತು ನಮಗೆ. ತುಂಬ ಜನ, ತುಂಬ ಅಂದರೆ ತುಂಬಾ ಜನ ಬಂದಿರ್ತಾರೆ. ಜೀವನದಲ್ಲಿ ಒಂದು ಸಲ ಆದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು. ನಿಜವಾಗ್ಲೂ ಒಂದು ಒಳ್ಳೆ ವೈಬ್ ಇದೆ ಈ ದೇವಸ್ಥಾನದಲ್ಲಿ. ಇದು ದೇವಸ್ಥಾನದ ಒಳನೋಟ. ಇಲ್ಲಿ ಒಳಗಡೆ ಈ ಮರದಲ್ಲಿ ಪುಟ್ಟ ಪುಟ್ಟ ತೊಟ್ಟಿಲುಗಳನ್ನು ಕಟ್ಟಿದ್ದಾರೆ. ಮೋಸ್ಟ್ಲಿ ಮಕ್ಕಳ ಹಾಗೂ ಹರಕೆ ಹೊತ್ತವರು ಆ ತೊಟ್ಟಿಲುಗಳನ್ನ ಕಟ್ಟಿದ್ದಾರೆ ಅಂತ ಅನಿಸುತ್ತೆ. ನಾನು ತುಂಬ ವರ್ಷದಿಂದ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೆ, ಆದರೆ ಹೋಗೋಕ್ಕಾಗಲೇ ಇಲ್ಲ. ಶ್ರೀರಾಮನವಮಿ ದಿವಸ ನನಗೆ ನಿಜವಾಗ್ಲೂ ಒಂದು ಒಳ್ಳೆಯ ಅವಕಾಶ ಸಿಕ್ತು. ಅದು ತಪ್ಪು ಹೋಗುವಂತಹ ಚಾನ್ಸಸ್ ತುಂಬಾ ಇತ್ತು. ಅಂತೂ ಇಂತೂ ಹೇಗೋ ಮಾಡಿ ಇವತ್ತು ಬಂದ್ವಿ ನಾವು. ಇಲ್ಲಿ ನಿಂಬೆಹಣ್ಣಿನ ದೀಪಗಳನ್ನ ಹಚ್ಚೋಕ್ಕೆ ಮಾಡಿರೋ ಜಾಗ. ಅಲ್ಲಿ ದೊಡ್ಡ ಕನ್ನಡಿಯನ್ನು ಫಿಕ್ಸ್ ಮಾಡಿದ್ದಾರೆ ಗೋಡೆಗೆ. ಮತ್ತು ಇಲ್ಲಿ ತ್ರಿಶೂಲಕ್ಕೆ ತುಂಬ ಜನ ನಿಂಬೆಹಣ್ಣನ್ನು ಚುಚ್ಚಿ ಹೂವನ್ನು ಸಹ ಅರ್ಪಿಸ್ತಾರೆ ಈ ಕಳಶಕ್ಕೆ. ಈ ದೇವಸ್ಥಾನ ಬಂದು ಗವಿಪುರ Guttahalliನಲ್ಲಿ ಇದೆ. ಯಾರು ಬೇಕಾದರೂ ಬರಬಹುದು. ಬಸವನಗುಡಿಗೆ ಬಂದು ಇಳಿದ್ರೆ ಅಲ್ಲಿಂದ ಆಟೋನಲ್ಲಿ ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.